T V twenty four Kannada ನ್ಯೂಸ್ಗೆ ಸ್ವಾಗತ. ರಾಜ್ಯದಾದ್ಯಂತ ಲೋಕಸಭಾ ಚುನಾವಣೆ ಸಾಕಷ್ಟು ರಂಗೇರಿದ್ದು, ಇದೇ ಏಳನೇ ತಾರೀಕು ಎರಡನೇ ಹಂತದ ಲೋಕಸಭಾ ಚುನಾವಣೆ ಮುಕ್ತಾಯವಾಗಲಿದೆ. ಇಂತಹ ಸಂದರ್ಭದಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ರಾಜಕೀಯ ಧ್ರುವೀಕರಣವಾಗಿದ್ದು, ಕಾಂಗ್ರೆಸ್ ಪಕ್ಷವನ್ನ ಕಿತ್ತೂರು Karnataka ದಲ್ಲಿ ಕಟ್ಟಿ ಬೆಳೆಸಿದ್ದ ದಿವಂಗತ ಮಾಜಿ ಸಚಿವ ಡಿಬಿ ಇನಾಂದರ್ ಅವರ ಸೊಸೆ ಹಾಗೂ ಪ್ರಭಾವಿ ಮಹಿಳಾ ನಾಯಕಿಯರು ಆದ ಲಕ್ಷ್ಮೀ ಇನಾಂದರ್ ಅವರು ಹಾಗೂ ಬೆಂಬಲಿಗರು ಎರಡು ದಿವಸಗಳ ಹಿಂದಷ್ಟೇ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿರುವುದು ಬಿಜೆಪಿ ಪಕ್ಷದ ಅಭ್ಯರ್ಥಿ ಕಾಗೇರಿ ಗೆಲುವಿಗೆ ಪ್ಲಸ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಇದರ ಮುಂದುವರೆದ ಭಾಗವಾಗಿ ಪ್ರಭಾವಿ ಮಹಿಳಾ ನಾಯಕಿಯಾದ ಲಕ್ಷ್ಮೀ ಇನಾಂದರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂದರ್ಶನ ಮಾಡಿತು. ಈ ಸಂದರ್ಶನದಲ್ಲಿ B J P iron lady leader Lakshmi Inamdar ಹಲವು ವಿಷಯಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ.
ವಿಶೇಷವಾಗಿ ಭವಿಷ್ಯದ ನಾಯಕಿ ಎಂದೇ ಗುರುತಿಸತಕ್ಕಂತ ಶ್ರೀಮತಿ ಲಕ್ಷ್ಮೀ ಇನಾಮದಾರ್ ಮೇಡಮ್ ಅವರು ಎಲ್ಲೋ ಒಂದ್ ಕಡೆ ಆ ಮೊನ್ನೆ ಬಿಜೆಪಿಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಆ ಬಿಜೆಪಿಗೆ ಸಾಕಷ್ಟು ಒಂದ್ ರೀತಿ ಬಲೆ ಬಂದಿದೆ, ಬಲ ಬಂದಿದೆ ಅಂತಕ್ಕಂಥದ್ದು ಹೇಳ್ಬೋದು. ಈ ಬಗ್ಗೆ ಸ್ವತಃ ಲಕ್ಷ್ಮೀ ಇನಾಮದಾರ್ ಅವರು ಸಿಕ್ಕಿದ್ರೆ, ಮೇಡಮ್ ನಮಸ್ತೆ. ಆ ಸಾಕಷ್ಟು ಒಂದ್ ರೀತಿ ಏನಪ್ಪಾ ಅಂತಂದ್ರೆ ಆ ತಮ್ಮ ಒಂದ್ ರೀತಿ ಡಿ ಬಿ ಇನಾಮದಾರ್ ಅವರು ಕಟ್ಟಾ ಕಾಂಗ್ರೆಸ್ಸಿಗರಾಗಿದ್ರು. ಇಂತಹ ಸಂದರ್ಭದಲ್ಲಿ ತಾವು ಬಿಜೆಪಿಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಬಿಜೆಪಿ ಈ ಬಾರಿ ಗೆಲ್ಬೋದು ಅಂತಕ್ಕಂಥದ್ದು ಸಾಕಷ್ಟು ನಿರೀಕ್ಷೆ.
ನಮಸ್ಕಾರ. ಅಫ್ಕೋರ್ಸ್ ಬಿಜೆಪಿ ಗೆಲ್ಲುತ್ತೆ, ನಾರ್ತ್ ಕ್ಯಾನ್ರಾದಲ್ಲಿ ಗೆಲ್ಲುತ್ತೆ. ಇದು ಹಿಸ್ಟ್ರಿನೇ ಇದೆ ಬಿಜೆಪಿ ಗೆಲ್ಲೋದು ನಾರ್ತ್ ಕೆನರಾದಲ್ಲಿ. ವಿಶೇಷವಾಗಿ ಡಿ ಬಿ ಇನಾಮದಾರ್, ದಿವಂಗತ ಡಿ ಬಿ ಇನಾಮದಾರ್ ಸಾಹೇಬ್ರು ನೀವೇನು ಹೇಳ್ತಾ ಇದ್ದೀರಿ ಅದು ನಿಜ. ಕಾಂಗ್ರೆಸ್ ಇಲ್ಲಿ ಇರಲಿಲ್ಲ, ಈ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಇರಲಿಲ್ಲ. ನಲವತ್ತು ವರ್ಷದಿಂದ ಅವ್ರು ಕಾಂಗ್ರೆಸ್ ಕಟ್ಟಿದ್ದಾರೆ. ಅವರು ಕೂಡ ಎಲ್ಲರಿಗೂ ಗುರ್ತಿದ್ದಂಗೆ ಜನತಾ ಪಕ್ಷದಿಂದ ಬಂದು ಕಾಂಗ್ರೆಸ್ ಅನ್ನು ಸೇರ್ಪಡೆ ಮಾಡಿಕೊಂಡು ಇಲ್ಲಿ ಕಾಂಗ್ರೆಸ್ ಒಂದು ಫೌಂಡೇಶನ್ ಮುಖಾಂತರ ಫೌಂಡೇಶನ್ ಇಂದ ಬೇಸಿಕಲಿ ಕಟ್ಟಿದ್ದಾರೆ ಅದು. ಹಾಗೆ ಒಂದು ಫಾರ್ಟಿ ಇಯರ್ಸ್ ಅನುಭವ ಇದೆ. ಅಪ್ಸ್ ಅಂಡ್ ಡೌನ್ಸ್ ಇತ್ತು ಅವ್ರಿಗೂ ಕೂಡ. ಕೆಲವೊಂದು ಇಲೆಕ್ಷನ್ಸ್ ಗೆದ್ದಿದ್ರು, ಕೆಲವೊಂದು ಎಲೆಕ್ಷನ್ ಸೋತಿದ್ರು. ಬಟ್ ಆಗ್ಲೇ ಬರೇ ಒಂದೇನು ದೊಡ್ಡದು ಗುಣ ಡಿ ದಿವಂಗತ ಡಿ ಬಿ ಇನಾಮದಾರ್ ಹೇಳ್ಬೇಕಂತ, ಅವರು ಪಕ್ಷ ಬೆಳೆಸಿದ್ರು ಇಲ್ಲಿ. ಅವರು ಪಕ್ಷ ನಿಷ್ಠೆಯಿಂದ, ಅವರು ಪಕ್ಷ ಕಾಂಗ್ರೆಸ್ ಸಿದ್ಧಾಂತದಿಂದ ಇದ್ಕೊಂಡು ಯಾರು ಏನ್ ಹೇಳಿದ್ರು ಸುಧಾ ಇಲ್ಲ, ನಾ ಪಕ್ಷ ನಿಷ್ಠೆ ಅಂತ ಹೇಳಿ ಒಂದ್ ಪಕ್ಷ ಬೆಳೆಸಿ ಜನರನ್ನು ಕೂಡ ಬೆಳೆಸಿದ್ದಾರೆ.
ಮೇಡಮ್, ಡಿ ಬಿ ಇನಾಮದಾರ್ ಸಾಹೇಬರು ಸಾಕಷ್ಟು ಒಂದ್ ರೀತಿ ಬಹುತೇಕ ತಲೆಮಾರಿನ ರಾಜಕಾರಣಿಗಳು ಎಲ್ಲ ಒಂದ್ ಕಡೆ ಬಹುತೇಕ ಕಾಂಗ್ರೆಸ್ಸಿಗರು ಕಾಂಗ್ರೆಸ್ ಅಲ್ಲೇ ಇದ್ದಾರೆ. ಇವಾಗೂ ಸಹ ಸೆವೆಂಟಿ ಪರ್ಸೆಂಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, ಇವಾಗೂ ಸಹ ಅದರೊಳಗಿದ್ದಾರೆ. ಮತ್ತೆ ಇನ್ನ ತಮ್ಮ ಸಂಬಂಧಿಕರಾಗಿರ್ತಕ್ಕಂಥ ವಿಶೇಷವಾಗಿ ಹಾಲಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರು ಸಹ ಕಾಂಗ್ರೆಸ್ ಇದಾಗಿದ್ದಾರೆ. ಬಹುತೇಕ ನಿಮ್ಮ ಗಾಡ್ ಫಾದರ್ಸ್ ಎಲ್ಲ ಕಾಂಗ್ರೆಸ್ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನೀವೊಬ್ಬ ಐರನ್ ಲೇಡಿಯಾಗಿ ವಿಶೇಷವಾಗಿ ನಿಮ್ಮ ಒಂದು ಕುಟುಂಬದ ಜೊತೆಗೆ ನಿಮ್ಮ ಒಂದು ಬೆಂಬಲಿಗರ ಜೊತೆಗೆ ಬಿಜೆಪಿ ಸೇರ್ಪಡೆಯಾಗಿರ್ತಕ್ಕಂಥದ್ದು ಏನ್ ಮೇಡಮ್ ಇದ್ರ ಉದ್ದೇಶ?
ಸಿ, ಮೊದಲು ಹೇಳ್ಬೇಕಂದ್ರೆ ನಾವು ಜನರಲಿ ಪರ್ಸನಲ್ ರಿಲೇಶನ್ಶಿಪ್ಸು ಮತ್ತು ರಾಜಕೀಯವಾಗಿ ಸಂಬಂಧ ಬೇರೆ ಇಡ್ತೀವಿ, ನಾವು ಮಿಕ್ಸ್ ಮಾಡಲ್ಲ. ಪರ್ಸನಲ್ ರಿಲೇಶನ್ಶಿಪ್ಸ್ ಯಾವಾಗಿದ್ರೂ ನಮ್ ಇರುತ್ತೆ. ರಾಜಕೀಯ ರಿಲೇಷನ್ಸ್ ಅನಿವಾರ್ಯ ಕಾರಣದಲ್ಲಿ ಆ, ಸಿದ್ಧಾಂತ ಆದ ಆ ಏರಿಯಾದ ರಾಜಕೀಯದಲ್ಲಿ ಡಿಪೆಂಡ್ ಆಗುತ್ತೆ ಅದು. ಸೊ ಹಾಗೇನಿಲ್ಲ, ಪರ್ಸನಲ್ ರಿಲೇಶನ್ಶಿಪ್ ಯಾವಾಗಿದ್ರೂ ಯಾ ಬೇರೆ ಪಕ್ಷದಲ್ಲಿದ್ರೂ ಸುಧಾ ಕೂಡ ಚೆನ್ನಾಗಿದೆ ನಮ್ದು. ಬಟ್ ರಾಜಕೀಯದಲ್ಲಿ everybody has different things and it it is area based. Every area has different politics. ಎಲ್ಲ ಪ್ರತಿ ಜನರು ಬೇರೆ ಥರ ವಿಚಾರ ಮಾಡ್ತಾರೆ, ನಾರ್ತ್ನಲ್ಲಿ ಸೌತ್ನಲ್ಲಿ ಆ ಥರ, based on the geographical reasons.
ಈಗ ಡಿ ಬಿ ಇನಾಮದಾರ್ ಸರ್ ಅವರು ಒಂದ್ ರೀತಿ ಕಾಲವಾದ ನಂತರ ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ತಟಸ್ಥರಾಗಿದ್ರಿ. ವಿಶೇಷವಾಗಿ ತಾವು ಒಂದ್ ರೀತಿ ವಿಧಾನಸಭಾ ಚುನಾವಣೆ ಬಂತು, ಅದರಲ್ಲೂ ಸಹ ತಟಸ್ಥವಾಗಿ ಪರೋಕ್ಷವಾಗಿ ಇದು ಮಾಡಿದ್ರು ಬಿಡಿ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಈಗ ದಿಟ್ಟು ದಿಟ್ಟ ನಿರ್ಧಾರ ಇದು ಮಾಡ್ಕೊಂಡಿದ್ದೀರಾ. ಏನಾದ್ರು ಬಿಜೆಪಿಯವರೇ ನಿಮ್ಗೆ ಇನ್ವೈಟ್ ಮಾಡಿದ್ರು ಅಥವಾ ನಿಮ್ಮಷ್ಟು ನೀವೇ ಸ್ವಯಂ ಪ್ರೇರಿತವಾಗಿ ಸೇರಿದ್ರ ಅಥವಾ ಏನಾದ್ರು ಷರತ್ತು ಹಾಕಿದಿರೋ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಹುದ್ದೆ ಬೇಕು, ಪದಾಧಿಕಾರಿ ಬೇಕು ಅಂತ ಹೇಳ್ಬಿಟ್ಟು?
Okay, that was a very difficult time for our family. ತುಂಬ ಕಷ್ಟ ದಿನಗಳು ಅವು. ಯಾಕಂತಂದ್ರೆ ದಿವಂಗತ ಡಿ ಬಿ ಇನಾಮದಾರ್ ಸಾಹೇಬ್ರು ಭಾಳ ದಿವಸದಿಂದ ಆರಾಮಿರ್ಲಿಲ್ಲ ಅಂತಂದ್ರೆ ಆಮೇಲೆ ತೀರ್ ಹೋದ್ರು, ಅದೊಂದು ಬೇರೆ ವಿಷಯ ಆಗುತ್ತೆ. ಅವರು he was very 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 active. ಅದೇನು ಪ್ರಜಾಧ್ವನಿ ಕಾರ್ಯಕ್ರಮ ಆಯಿತು, ಒಂದು ಟೂ ಡೇಸ್ನಲ್ಲಿ ಸುಮ್ಮನೆ ಜ್ವರ ಬಂದು ಅದು ಒಂದು ದೀರ್ಘಕ್ಕೆ ಹೋಯ್ತು. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ ನಮಗೆ, we had ಒಂದು ವಿಚಾರ ಮಾಡಬೇಕಾಗುತ್ತೆ ಯಾವ್ದಾದ್ರು ಕುಟುಂಬ ಆದ್ರೆ, ಈಗ ಸದ್ಯಕ್ಕೂ ನಮ್ಗೆ ರಾಜಕೀಯ ಬೇಕಾ ಅಥವಾ ನಮ್ ನಮ್ಮ ಪರ್ಸನಲ್ ಲಾಸ್, ಪರ್ಸನಲ್ ಇಮೋಷನ್ಸ್ ಕೂಡ ಇರುತ್ತೆ. ಸೊ ಅದ್ ನಾವು ತೆಗೆದು ಹಾಕಕ್ಕಾಗಲ್ಲ. ಅದು ಅಟ್ಲೀಸ್ಟ್ ಹೌದಪ್ಪ ಇಷ್ಟು ದಿವ್ಸ ಇರ್ತಾರೆ, ಇನ್ನು ತೀರ್ಕೊಳ್ತಾರೆ ಅಂತಂದ್ರೆ ಅದು ಏನೋ ಒಂದು ಸರ್ಟನ್ ಮೈಂಡ್ ಪ್ರಿಪೇರ್ಡ್ನೆಸ್ ಇರ್ತೈತೆ. ಈ ಈ ಸಂದರ್ಭದಲ್ಲಿ ದಿವಂಗತ ಡಿ ಬಿ ಇನಾಮದಾರ್ ಸಾಹೇಬ್ರ ಸಂದರ್ಭದಲ್ಲಿ ನಮ್ಗದು ಪ್ರಿಪೇರ್ಡ್ ಇರಲಿಲ್ಲ ನಾವು. ಇನ್ಫ್ಯಾಕ್ಟ್ ಅವರು ಮೋರ್ ದೆನ್ ಹ್ಯಾಪಿ ಇದ್ರು, ತುಂಬಾ ಎವ್ರಿಬಡಿ ನೋಟಿಸ್ಡ್ ಅವ್ರು ಎಷ್ಟು ಹುರುಪಾಗಿದ್ರು ಅಂತ. ಸೊ ಅದು ಅದು it's a it's a bad time for our family. So ಇಂಥ ಟೈಮ್ನಲ್ಲಿ ಒಬ್ಬರು ತಂದೆ ತಂದೆ ಸಮಾನ ಒಬ್ಬರು ಒಂದು ಏನಂತಾರೆ, ಒಂದು ವೆರಿ ಸ್ಟ್ರಾಂಗ್ ಫ್ಯಾಮಿಲಿ ಹೋಲ್ಡರ್ ಅಂತ ಅಂತಿರಲ್ಲ, ಅವ್ರು ಏನಾದರೂ ಹೋದರೆ ನಮಗೂ ಕೂಡ ಇಮೋಷ್ನಲಿ ಆಯ್ತು ತುಂಬ ದುಃಖ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ನಾವು ವಿಚಾರ ಮಾಡಬೇಕಾಗುತ್ತೆ, ನಮಗೀಗ ಸದ್ಯಕ್ಕೂ ನಮ್ಮ ಇಮೋಷನ್ಸ್, ನಮ್ಮ ಫ್ಯಾಮಿಲಿ ಇಮೋಷನ್ಸ್ ಒಟ್ಟಿಗೆ ಇಟ್ಕೋಣ, ಏನು ರಾಜಕೀಯ ನೋಡೋಣ ಅಂತ. ಸೊ ಅದಕ್ಕೆ ಟೈಮ್ ಕೊಟ್ವಿ ನಾನು, ಇಲ್ಲ ಅನ್ನೋದಿಲ್ಲ. ಸೊ then we decided ಆ ಸಂದರ್ಭದಲ್ಲಿ ಫ್ಯಾಮಿಲಿ ಕಮ್ಸ್ ಫಸ್ಟ್. ಸೊ ಅದಕ್ಕೆ ಎಲ್ಲ ತಟಸ್ಥ ಉಳಿದೀವಿ ಮತ್ತು ನಮ್ಮ ಬೆಂಬಲಿಗರು ಅವ್ರಿಗೆ ಏನು ವಿಚಾರ ಇತ್ತು ಅವ್ರು ಮಾಡಿದ್ದಾರೆ.
ಅಲ್ಲ ಮೇಡಮ್, ಈಗ ತಾವು ಈಗ ಬಿಜೆಪಿಗೆ ಸೇರ್ಪಡೆ ಆಗಿದ್ದೀರಲ್ಲ, ಏನಾದ್ರು ನಿಮ್ಮ ಕುಟುಂಬಕ್ಕೆ ಉನ್ನತ ನಾಯಕರು, ಬಿಜೆಪಿ ನಾಯಕರ ಉನ್ನತ ನಾಯಕರ ಆಹ್ವಾನ ಇತ್ತಾ? ಮತ್ತೆ ನೀವು ಸಹ ಬಿಜೆಪಿಗೆ ಸೇರ್ಲಿಕ್ಕೆ ಹಲವಾರು ಜನ ಒಂದ್ ರೀತಿ ಷರತ್ತು ಇಡ್ತಾರೆ ಮೇಡಮ್, ಏನೋ ಪದಾಧಿಕಾರಿ ಬೇಕು ಅಥವಾ ಮುಂಬರ್ತಕ್ಕಂಥ ದಿನಗಳಲ್ಲಿ ಟಿಕೆಟ್ ಬೇಕು ಅಂತ ಹೇಳ್ಬಿಟ್ಟು, ಆ ರೀತಿ ಏನಾದ್ರು ಇದಾಯ್ತಾ ಮೇಡಮ್, ಚರ್ಚೆ ಆಗಿದೆಯಾ?
ಚರ್ಚೆ ಆಗುದಿಲ್ಲ. ಅಫ್ಕೋರ್ಸ್ ದೊಡ್ಡ ದನಿಗಳು ಯಾವ ದಿವಸ ತೀರ್ ಹೋದ್ರು ಅದೇ ದಿವಸ ಕಿತ್ತೂರಿನಲ್ಲಿ ಬಿ ಜೆ ಪಿ ಅವ್ರದ್ದು ರೋಡ್ ಶೋ ಇತ್ತು. ಓಕೆ, ಸೊ ಇವನ್ನೆಲ್ಲ ಟೈಮ್ ಮಾಡೋಕ್ಕಾಗಲ್ಲ ನಾವು, ಅರ್ಥ ಆಯ್ತಾ? ಸೊ ಅಫ್ಕೋರ್ಸ್ ಜನ ಏನು ತಿಳ್ಕೊಂಡಿದ್ರು, ಟ್ವೆಂಟಿ ಫೋರ್ತ್ ಸಾಯಂಕಾಲ ಅವ್ರು ತೀರ್ ತೀರ್ ಹೋದ್ರಂತೆ. ಅದಲ್ಲ ನಿಜ. ನಿಜ was twenty fifth morning around nine o'clock ಅವ್ರು ತೀರ್ ಹೋದ್ರು. ಸೊ ಆ ಸಂದರ್ಭದಲ್ಲಿ ಅವರು ಒಂದು ಅಫ್ಕೋರ್ಸ್ ಮತ್ತು ಬೊಮ್ಮಾಯಿ ಸರ್ ಅವ್ರ ತಂದೆಯವರು, ದನಿಗಳು ಅವರೆಲ್ಲ ಒಂದು ಕಲೀಗ್ಸ್ ಇದ್ರು. ಅವರೆಲ್ಲ ಬೇರೆ ಪಕ್ಷ ಆದರೂ ಅವ್ರಿಗೆಲ್ಲ ಪರ್ಸನಲ್ ಸಂಬಂಧ ಚೆನ್ನಾಗಿತ್ತು. ಸೊ ಆ ತನ್ ಆ ಸಂದರ್ಭದಲ್ಲಿ ಅಫ್ಕೋರ್ಸ್ ದನಿಗಳ ಬೆಂಗಳೂರಿನಲ್ಲಿದ್ದರು. ಎಲ್ಲ ಅವ್ರನ್ನ ಇಲ್ಲಿ ಕರ್ಕೊಂಬರೋಕ್ಕಿಂತ ಮುಂಚೆ ನಾವು ಇಲ್ಲಿ ಬಂದಿದ್ವಿ. ಅವರು ಭಾಳ ಗೌರವ ಕೊಟ್ಟರು ದನಿಗಳಿಗೆ. ಆ ಸಂದರ್ಭದಲ್ಲಿ can Kittur road show cancel ಮಾಡಿದರು, ಮನೆಗೆ ಬಂದರು, ಅವ್ರಿಗೆ ಸ್ಟೇಟ್ ಆನರ್ಸ್ ಡಿಕ್ಲೇರ್ ಮಾಡಿದರು. ಅದು ಅಲ್ಲಿಂದ ಅದು ಸಂದರ್ಭ ಸ್ಟಾ ಸಂಬಂಧ ಸ್ಟಾರ್ಟ್ ಆಯಿತು ಅದು. Then of course ಇದೆಲ್ಲ ಆಯಿತು, ಇಲೆಕ್ಷನ್ಸ್ ಆಯಿತು, ನಿಮಗೂ ಎಲ್ಲ ಗೊತ್ತಿದೆ ಏನಾಗಿದೆ ಅಂತ. ಸೊ ಬರ್ಬರ್ತೆ then slowly they were reaching out to us. Vikram ದನಿಗಳ ಜೊತೆ ಮಾತಾಡ್ತಿದ್ರು, ಇಲ್ಲ ಬನ್ನಿ ಆ ಥರ. So but Vikram, we were very clear, ನಮ್ಮ ಫ್ಯಾಮ್ಲಿನಲ್ಲಿ ಒಂದು ವರ್ಷ ಆಗಲಿ, ನಮ್ದು ಕೆಲವೊಂದು ಪದ್ಧತಿಗಳಿದೆ, ಅದು ಮುಗಿಸ್ತೀವಿ ನಾವು ಅಂತ. ಸೊ ಟ್ವೆಂಟಿ ಫಿಫ್ತ್ ಹಾಗೆ, ಬಟ್ ಬ್ಯಾಕ್ಗ್ರೌಂಡ್ನಲ್ಲಿ ಎಲ್ಲ ಕೇಳ್ತಾ ಇದ್ರು, ಇನ್ವೈಟ್ ಮಾಡಿದ್ರು ಕೂಡ. ಅವರು ಹೆಚ್ಚಿನ ಮಾಹಿತಿ ದನಿಗಳಿಗೆ ಗೊತ್ತು, ಯಾರ್ಯಾರು ಅವ್ರಿಗೆ ಅಪ್ರೋಚ್ ಮಾಡಿದ್ರಂತೆ. ಸೊ ಅದಾದರೂ ಟ್ವೆಂಟಿ ಫಿಫ್ತ್ ಅವ್ರದ್ದು ಮೊದಲೇ ಡೆತ್ ಆ್ಯನಿವರ್ಸರಿ ಆಯಿತು. ಸೊ ಅದಾದರೂ ಟ್ವೆಂಟಿ ಫಿಫ್ತ್ ಅವ್ರದ್ದು ಮೊದಲೇ ಡೆತ್ ಆ್ಯನಿವರ್ಸರಿ ಆಯಿತು. ಟ್ವೆಂಟಿ ಸಿಕ್ಸ್ತ್ ದನಿಗಳ ನಿರ್ಧಾರ ತೊಗೊಂಡ್ರು. And after that we were plan, they were inviting us for joining. So ಬೆಲ್ಗಾಮ್ನಲ್ಲಿ ಆಗಬೇಕಾಗಿತ್ತದು, but Yediyurappa G ಸಾಹೇಬ್ರದ್ದು ಸ್ಕೆಡ್ಯೂಲ್ ಸ್ವಲ್ಪ ಡಿಫ್ ಚೇಂಜ್ ಆಯಿತು. ಸೊ ಅದಕ್ಕಾಗಿ ಆಗಲಿಲ್ಲ. Then ಬಾಗಲಕೋಟ್ನಲ್ಲಿ ಟೈಮ್ ಕೊಟ್ಟರು ಅವರು. ಸೊ then ಅಲ್ಲಿ ಹೋಗಿ ವಿಜೇಂದ್ರ ಸಾಹೇಬ್ರು, then Yediyurappa ಸಾಹೇಬ್ರು ಕೂಡ ವೇಟ್ ಮಾಡ್ತಾ ಇದ್ರು. ಅವ್ರು ಹೋಗಿ ಭೇಟಿಯಾಗಿ ಅವ್ರ ಆಶೀರ್ವಾದ ತಗೊಂಡು ಆಯಿತು, ಬಿ ಜೆ ಪಿ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿಕೊಂಡು ಜಾಯ್ನ್ ಆದ್ವಿ.
ಸ್ಥಳೀಯ ಆ, ಮಾಜಿ ಶಾಸಕರು ಮಹಾಂತೇಶ್ ದೊಡ್ಡಗೌಡರು ವಿಶೇಷವಾಗಿ ನಿಮ್ಮ ಒಂದು ಬಿಜೆಪಿ ಸೇರ್ಪಡೆಗೆ ಮುತುವರ್ಜಿ ವಹಿಸಿದ್ರು ಅಂತ ಹೇಳ್ಬಿಟ್ಟು ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆ. ಸ್ಥಳೀಯ ಮಾಜಿ ಶಾಸಕರು ಆ, ಮಹಾಂತೇಶ್ ದೊಡ್ಡಗೌಡರು ನೀವು ಬಿಜೆಪಿಗೆ ಬರೋದಕ್ಕೆ ಸಾಕಷ್ಟು ಮುತುವರ್ಜಿ, ವಿಶೇಷ ಕಾಳಜಿ ವಹಿಸಿದ್ರು, ಬರಲೇಬೇಕು ಅಂತ ಆಹ್ವಾನ ಕೊಟ್ಟಿದ್ರು.
ನೋ, ಅದು that is true, that's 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 the fact. ಅವರು ಕೂಡ ದೊಡ್ಡ ಪಾತ್ರ ಇದೆ ಇದ್ರೊಳಗೆ, ಅದಕ್ಕೆ ಡಿನೈ ಮಾಡೋಕ್ಕಾಗಲ್ಲ.
ಈಗ ಸಾಕಷ್ಟು ಡಿ ಬಿ ಇನಾಮದಾರ್ ಅವರು ಅಂದ್ರೆ ಒಂದ್ ರೀತಿ ಅಜಾತ ಶತ್ರು, ಸಾಕಷ್ಟು ಒಂದ್ ರೀತಿ ಜಾತ್ಯತೀತವಾಗಿ ಒಂದ್ ರೀತಿ ಪಕ್ಷಾತೀತವಾಗಿ ಸಾಕಷ್ಟು ಜನ ಅಭಿಮಾನಿಗಳಿದ್ರು. ವಿಶೇಷವಾಗಿ ಡಿ ಬಿ ಇನಾಮದಾರ್ ಸಾಹೇಬರು ಲಿಂಗಾಯತ ಸಮುದಾಯಕ್ಕೆ ಸೇರಿದ್ರು ಸಹ ಅವರ ಅಭಿಮಾನಿಗಳಿದ್ದು ಅಲ್ಪಸಂಖ್ಯಾತ ಸಮುದಾಯದ ಜಾಸ್ತಿ ಜನ ಅಭಿಮಾನಿಗಳಿದ್ದಿದ್ದು. ಇಂತಹ ಸಂದರ್ಭದಲ್ಲಿ ತಾವು ಬಿಜೆಪಿಗೆ ಸೇರ್ಪಡೆಯಾಗಿದ್ದೀರಾ. ಬಿಜೆಪಿ ಸಿದ್ಧಾಂತಕ್ಕೂ ಒಂದ್ ರೀತಿ ಕಾ- ಸಾಕಷ್ಟು ಇದ್ದಿದೆ. ಇಲ್ಲ ಒಂದ್ ಕಡೆ ಅಭಿಮಾನಿಗಳಲ್ಲಿ ಸ್ವಲ್ಪ ಗೊಂದಲ ಆಗಿ ಹಿಂದೆ ಸರಿಯತಕ್ಕಂತ ಲಕ್ಷಣಗಳು ಕಾಣಿಸ್ತಾ.
ಸಿ, ಒಂದ್ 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 ನೋಡ್ರಿ, ನಮ್ಮ ಮನೆಯಲ್ಲಿ ನಾವು ಯಾರು ಜಾತಿ ಭೇದ ಭಾವ ಮಾಡಿಲ್ಲ. ಇದ್ ಅದ್ ಬರೇ ರಾಜಕೀಯ ಸಂಬಂಧ ಅಷ್ಟೇ ಅಲ್ಲ, ನಾವು ಸ್ವಾಭಾವಿಕವಾಗಿ ಯಾರು ಜಾತಿ ಭೇದ ಮಾಡಿಲ್ಲ, ಯಾರು ಬಡವರು ಶ್ರೀಮಂತರು ಅದು ಭೇದ ಭೇದ ಭಾವ ಮಾಡಿಲ್ಲ. ನಿಮ್ ನೀವು ನೋಡ್ತೀರಿ ನಮ್ಮ ಮನ್ಯಾಗೆ everybody has a normal treatment, ಎಲ್ಲರಿಗೂ ಸೇಮ್ ಫುಡ್, ಎಲ್ಲ everything is the same. So ಆ ವಿಶೇಷದಲ್ಲಿ ನಾನು ವಿಚಾರ ಮಾಡಿಲ್ಲ, because ಅದು ನ್ಯಾಚುರಲಿ ನನಗೆ ಬರಲ್ಲ, ಅದು ನಾವು ವಿಚಾರ ಮಾಡಿಲ್ಲ. ನೋಡೋಣ ಹೇಗೆ ಹೇಗೆ time will tell.
ಮುಂಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ನಂತರ ಆ, ಕೇಂದ್ರ ಸರ್ಕಾರ ಈಗ ಆಲ್ರೆಡಿ ಪ್ರಕಟಣೆ ಮಾಡಿದೆ ಮಹಿಳಾ ಮೀಸಲಾತಿ ಅಂತ. ಇಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಚುನಾವಣೆ ಬಂದ್ರೆ ಎಲ್ಲ ಒಂದ್ ಕಡೆ ಭವಿಷ್ಯದ ದೃಷ್ಟಿಯಿಂದ ಮಹಿಳಾ ಮೀಸಲಾತಿ ಇಲ್ಲಿ ಆಗ್ಬಹುದು ಅಂತಕ್ಕಂಥ ಸಮಯದಲ್ಲಿ ಒಬ್ಬ ಲೇಡಿ ಲೀಡರ್ ಬೇಕಾಗಿತ್ತು, ಮಹಿಳಾ ಅವಳು ಮಹಿಳಾ ನಾಯಕಿ ಕಿತ್ತೂರು Karnataka ಕಿತ್ತೂರು ಭಾಗದಲ್ಲಿ ಆ ಒಂದು ಸ್ಥಾನನ ತಾವು ತುಂಬ್ತೀರಾ?
I don't know, time will tell, because ನಾ ಏನಾದರೂ ಹೇಳ್ಬೋದು, ಬಟ್ ಹೇಗೆ ಪ್ರಸಂಗ ಬರುತ್ತೆ, ಹೇಗೆ ಸ್ಪ್ಯಾನ್ ಔಟ್ ಆಗುತ್ತೆ, ಹೇಗೆ ಡಿಲಿಮಿಟೇಷನ್ ಆಗುತ್ತೆ, ಅದೆಲ್ಲ ಇನ್ನು ಮಲ್ಟಿಪಲ್ ವೇರಿಯಬಲ್ಸ್ ಇದೆ, ಅವನ್ನೆಲ್ಲ ಕನ್ಸಿಡರ್ ಮಾಡಬೇಕಾಗುತ್ತೆ. ಅದಕ್ಕೆ ಸುಮ್ಮನೆ ಒಂದು ಉತ್ತರ ಕೊಡಕ್ ಬರಲ್ಲ ಇದಕ್ಕೆ.
ಬಿಜೆಪಿ ಪಕ್ಷಕ್ಕೆ ಒಬ್ಬ ಮಹಿಳಾ ಮುಖಂಡೆ ಬೇಕಾಗಿತ್ತು ಮೇಡಮ್ ಈ ಕಡೆ ಭಾಗದಲ್ಲಿ ಮಹಿಳಾ ಮುಖಂಡರು. ಯಾಕಪ್ಪ ಅಂದ್ರೆ ಮಹಿಳಾ ಮತದಾರರು ಸಾಕಷ್ಟು ಜನ ಇದ್ದಾರೆ. ಮತ್ತೆ ವಿಶೇಷ ಕಿತ್ತೂರು ಅಂದಿದ ತಕ್ಷಣ ರಾಣಿ ಚೆನ್ನಮ್ಮ ಅವರ ಒಂದ್ ರೀತಿ ಕ್ರಾಂತಿಯ ಕಿಚ್ಚಿದೆ. ಇಂತಹ ಸಂದರ್ಭದಲ್ಲಿ ತಾವು ಬಂದಿರತಕ್ಕಂಥದ್ದು ಬಿಜೆಪಿಗೆ ಸಾಕಷ್ಟು ಒಂದ್ ರೀತಿ ಆನೆ ಬಲ ಬಂದಂತಾಗಿದೆ. ಮತ್ತೆ ತಾವು ಸಹ ಸುಶಿಕ್ಷಿತರು ಅಂತಕ್ಕಂಥದ್ದು ಎಲ್ಲ ಒಂದ್ ಕಡೆ ಮಹಿಳಾ ಮತದಾರರನ್ನ ಸಾಕಷ್ಟು ಅಟ್ರಾಕ್ಷನ್ ಮಾಡ್ತಾರೆ ಅಂತಕ್ಕಂಥ ಕೇಳ್ಬರ್ತಾ ಇದೆ.
ಓಕೆ, ಸಿ ಒನ್ ಥಿಂಗ್, ಮಹಿಳಾ ಮತದಾರ ಅಟ್ರಾಕ್ಷನ್ ಮಾಡೋದು ಅದು ನನಗೆ ಗುರ್ತಿಲ್ಲ ಅದು. ಬಟ್ what is important ಇದ್ರೆ ಮಹಿಳೆಯರಿಗಾಗ್ಲಿ ಅಥವಾ ಗಂಡ್ಮಕ್ಳಿಗಾಗ್ಲಿ ಫ್ಯಾಕ್ಟ್ಸ್ ಹೇಳೋದು ಮುಖ್ಯ ಆಗುತ್ತೆ. ಯಾವ್ಯಾವ ಯಾವ್ಯಾವ ವಾಟೆವರ್ ಏನಿರ್ತಾವ ಏನೇನು ಸೌಲಭ್ಯಗಳನ್ನು ಸರ್ಕಾರ ಕೊಡ್ತಾ ಇದೆ, ಅದನ್ನು ಜಾಸ್ತಿ ಜಾಸ್ತಿ ಮುಟ್ಟಲ್ಲ ಜನರಿಗೆ. ನಾನು ನೋಡ್ತಾ ಇದ್ದೀನಿ, ಈಗ ಹೋಗ್ತಾ ಇದ್ದೀನಲ್ಲ ಪ್ರಚಾರಕ್ಕೆ, ಕೆಲವೊಂದು ದೊಡ್ಡ ದೊಡ್ಡ ಇದೆ, even from the central government. So irrespective what ಮಹಿಳೆ ಅಷ್ಟೇ ಅಂತಲ್ಲ, ಈವನ್ ನಾರ್ಮಲ್ ಜನರಿಗೂ ಒಂದು ಲೀಡರ್ ಅಂದ್ರೆ ಲೀಡರ್ ಆಗಿ ನೋಡ್ಬೇಕು ನಾವು. ಈಗಿನ ಕಾಲದಲ್ಲಿ ನಾವು ಏನಂತ ಇದ್ದೀವಿ, ಗಂಡು ಹೆಣ್ಣು ಎಲ್ಲ ಸಮಾನ ಅಂತ. ಸೊ ಆ ಸಂದರ್ಭದಲ್ಲಿ ನೀವು ಬರೀ ಮಹಿಳೆ ಇದ್ದೀರಾ, ಬರೀ ಮಹಿಳೆಗೋಸ್ಕರ ಅಂತ ವಿಚಾರ ಮಾಡೋಕ್ಕಾಗಲ್ಲ. Leader is a leader irrespective of the gender ಅಲ್ಲಿ.
ಈಗ ತಮ್ಮ ಆ, ಮಾವನವರು ವಿಶೇಷವಾಗಿ ಡಿ ಬಿ ಇನಾಮದಾರ್ ಸಾಹೇಬರು ಎಲ್ಲ ಒಂದ್ ಕಡೆ ಬಿಜೆಪಿ ಪಕ್ಷ ಕೋಮುವಾದಿ ಪಕ್ಷ ಅಂತಕ್ಕಂಥದ್ದು ಮೊದಲಿಂದನೂ ಅವು ವಿರುದ್ಧ ಹೋರಾಟ ಮಾಡ್ಕೊಂತ ಬಂದವರು ಡಿ ಬಿ ಇನಾಮದಾರ್ ಸಾಹೇಬರು. ಇಂಥ ಸಂದರ್ಭದಲ್ಲಿ ತಾವು ಆ, ಮತ್ತೆ ಆ, ವಿಶೇಷವಾಗಿ ಆರ್ ಎಸ್ ಎಸ್ ಸಿದ್ಧಾಂತ ಇರ್ತಕ್ಕಂಥ ಕಮಲವನ್ನ ಇದ್ ಮಾಡಿರ್ತಕ್ಕಂಥದ್ದು, ಯಾಕೆ ನೀವು ಬಿಜೆಪಿನೇ ಚಾಯ್ಸ್ ಮಾಡಿದ್ರಿ, ಯಾಕೆ?
That's a very good question. ಒಂದು ಏನೇನು ಸಂದರ್ಭ ಆಯಿತು ದೊಡ್ಡದನಿ ಹಾಸ್ಪಿಟಲ್ನಲ್ಲಿ ಇದ್ದಿಲ್ಲಿ, ಅದು ಕಾಂಟ್ರಿಬ್ಯೂಷನ್ ಫ್ಯಾಕ್ಟರ್. ಸೊ ಒಂದೇ ಒಂದು ಫ್ಯಾಕ್ಟರ್ ಅಂತಿರಲ್ಲ, ಮಲ್ಟಿಪಲ್ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಇರ್ತಾರೆ. ಅದು ಒಂದು. ಇನ್ನೊಂದು, ದೊಡ್ಡ ದನಿಗಳ ಬಗ್ಗೆ ಏನು ಹೇಳಿದಿರಲ್ಲ, ಅದು see, time to time things change. ಹೌದು, one term last five years or ten ಇಯರ್ಸ್ದಲ್ಲಿ ಏನಿತ್ತು, ಏನು ಚೇಂಜಸ್ ಆಯಿತು, ಅದೆಲ್ಲ ನಾವು ಕಂಡು ಬರ್ತಾ ಇದೆ ಅದು. ಓಕೆ, ಸೊ ಇದು ಒಂದೇ ಅಂತಲ್ಲ ಇದು. ಸೊ ಆ ಟೈಮ್ನಲ್ಲಿ ಒಂದೊಂದು ಒಂದೊಂದು ಪ್ರಾಬ್ಲಮ್ಸ್ ಬರುತ್ತೆ, ಅವು ಕೆಲವೊಂದು ಸರ್ಟನ್ ಪಾಲಿಸೀಸ್ ಬರ್ತವೆ, ಅವ್ರ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಹೊಂದಲ್ಲ, ಅವೆಲ್ಲ ನೋಡಿಕೊಂಡು ಅವ್ರು ಪಾಪ್ ಆ ಟೈಮ್ದಲ್ಲಿ ಹೇಳ್ತಾ ಇರ್ಬೋದು. ಬಟ್ ಅವರು ಜ very he was very practical. ಯಾರಾದರೂ ಪಕ್ಷ ಇರಲಿ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಕೆಲವೊಂದು ಪಾಲಿಸೀಸು ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿ ಅಂತ ಹೇಳ್ತಿದ್ರು, ಇರ್ರೆಸ್ಪೆಕ್ಟಿವ್ ಆಫ್ the. So ನಿನ್ನೆ Bagalkot ನಲ್ಲಿ, ಮೊನ್ನೆ Bagalkot ನಲ್ಲಿ ಹೋದಾಗ ಅಲ್ಲಿ ತುಂಬ ಜನ ಸೀನಿಯರ್ ಲೀಡರ್ಸ್ ಇದ್ರು Bagalkot ದವ್ರೆ. ಅವರೆಲ್ಲ ಹೇಳಿದರು, ನಾವು ಎಲ್ಲ ಒಂದೇ ಒಂದೇ ವಿಚಾರದವ್ರ, ಏನು ಜನರ ಸೇವೆ ಮಾಡಬೇಕು, ಜನರಿಗೆ ಆದಷ್ಟು ತಲುಪ್ಸ್ ಗೌರ್ಮೆಂಟ್ ಮುಖಾಂತರ ತಲುಪಿಸ್ಬೇಕಂತೆ, ಬಟ್ ಪಕ್ಷ ಅಷ್ಟ ಬೇರೆ ಅಂತಂದ್ರು, which was a very very big compliment for our ದಿವಂಗತ D B Inamdar sir.
ಈಗ ಮೊನ್ನೆ ಒಂದು ಮಾತಾಡಿದ್ರ, ಮೋದಿ ಅವ್ರನ್ನ ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ನೋಡ್ಬೇಕು ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ಯಾಕೆ ಮೇಡಮ್? ಯಾಕಪ್ಪ ಅಂದ್ರೆ ಪ್ರತಿ ಸಲ ಒಂದ್ ರೀತಿ ಇಂದಿರಾ ಗಾಂಧಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ ಕುಟುಂಬ ನಿಮ್ದು, ಮತ್ತೆ ಸಾಕಷ್ಟು ಒಂದ್ ರೀತಿ ಕಾಂಗ್ರೆಸ್ನ ಮನಮೋಹನ್ ಸಿಂಗ್ ಮಾಡಿ ಇದ್ ಮಾಡಿರ್ತಕ್ಕಂಥ ಕುಟುಂಬ, ಎಂ ಪಿಗಳು ಮಾಡಿದ್ದೀರಾ, ಕಾಂಗ್ರೆಸ್ ಇಂದ ಸಂಸದರು ಮಾರ್ಗರೆಟ್ ಆಳ್ವನ್ ಮಾಡಿದ್ದೀರಾ. ಈ ಸಂದರ್ಭದಲ್ಲಿ ಬಿಜೆಪಿ ಇದು ಒಬ್ಬ ಸಂಸದರ ಪರ ಇದ್ ಮಾಡ್ತಾ ಇದ್ದೀರಾ, ಬಿಜೆಪಿಗೆ ಸೇರ್ಪಡೆ ಆಗಿದ್ದೀರಾ, ಹೇಗನ್ಸುತ್ತೆ?
See, the transition ಸ್ವಲ್ಪ ಟೈಮ್ ತಗೋತೈತಿ. It's not that suddenly everything you'll know. But ಒಂದೊಂದು ಸರ್ತಿ ನೀವು ಈಗ ತುಂಬ ಪಾಡ್ಕಾಸ್ಟ್ಗಳಾಗಲಿ, ತುಂಬ ವಿಶೇಷಗಳಾಗಲಿ ಓದ್ತಾ ಇದ್ದೆ, ಹಾಗೆ ಕೇಳ್ತಾ ಇದ್ದೆ, ಎಸ್ಪೆಷಲಿ ಪಾಡ್ಕಾಸ್ಟ್, which is ನನ್ನ ಫೇವ್ರೇಟ್ ಅದು. ಸೊ ಅದೆಲ್ಲ ನೋಡಿದರೆ ಎಷ್ಟು ಥರ research and development under the Modi governments ಆಗ್ತಾ ಇದೆ, ಗವರ್ನೆನ್ಸ್. ಆ್ಯಂಡ್ ಮೀಡಿಯಾದಲ್ಲಿ ನೀವು ಏನು ಕಾಣ್ತಿರಲ್ಲ, the actual workers ನೀವು ಕಾಣಿಸಲ್ಲ ಅಂತೆ ಅಷ್ಟು ಜನ. If you look at ಮಿಸ್ಟರ್ ಜೈಶಂಕರ್ ನೋಡ್ಬೋದು ನೀವು, is he's top class. ಇದನ್ you you look at Missus Smriti Irani ನೋಡ್ಬೋದು. ಸೊ ತುಂಬ ಜನ ಇದ್ದಾರೆ. If you can just go on with that. But so ಒಂದೇನು ಒಂದೇನು ನೋಡಿದ್ದೀವಿ ಅಂತಂದರೆ, ನಾವು ಇಲ್ಲಿ ಅಪಾರ್ಚುನಿಟೀಸ್ ಕೊಡ್ತಾರೆ ಬೇಸ್ಡ್ ಆನ್ your capabilities. ಅದು ತುಂಬ ಕಂಡು ಬರುತ್ತೆ. ಹೌದು, ನೀವು ಕೇಪಬಲ್ ಇದ್ದೀರಾ ಅಂದರೆ ನಿಮಗೆ ಒಂದು ಒಂದು ಹುದ್ದೆ ಕೊಡ್ತಾರೆ, ಒಂದು ಕೆಲಸ ಕೊಡ್ತಾರೆ, irrespective of where you come from ಅಥವಾ ಯಾವ ಯಾವ ಬ್ಯಾಕ್ಗ್ರೌಂಡಲ್ಲಿ ಸುಧಾ ಕೊಡ್ ನೋಡಲ್ಲ. ನಿಮ್ಮ ಕೇಪಬಿಲಿಟೀಸ್ ಆ್ಯಸ್ ಅನ್ ಇಂಡಿವಿಜುವಲ್ ಏನಿದ್ದೀರಿ ನೀವು, ಅದ್ರ ತಕ್ಕ ಅವ್ರು ನಿಮ್ದು ರಿಸ್ಪ ಅವ್ರು ನಿಮ್ದು ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಕೆಲಸ ಮಾಡ್ಕೋತಾರೆ ದೇಶಕ್ಕೋಸ್ಕರ.
ಬಿಜೆಪಿಗಂತೂ ಸೇರ್ಪಡೆ ಆದ್ರೆ ಇಂಥ ಸಂದರ್ಭದಲ್ಲಿ ಯಾರಾದರೂ ಕಾಂಗ್ರೆಸ್ನ ಉನ್ನತ ನಾಯಕರು ಬಿಜೆಪಿ ಬೇಡ, ಯಾಕೆ ಹೋದ್ರಿ, ಇಲ್ಲೇ ಉಳಿರಿ ಅಂತಕ್ಕಂಥ ಏನಾದ್ರು ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ರ?
ಪರ್ಸ್ನಲಿ ನನಗೇನಿಲ್ಲ. ನಾನು ವಿಕ್ರಮ್ ದನಿಗಳ ಜೊತೆ ಯಾರು ಮಾತಾಡಿದ್ದಾರೆ ನನಗೆ ಗೊತ್ತಿಲ್ಲ.
ಸಾಕಷ್ಟು ಜನ ಬೆಂಬಲಿಗರಿದ್ದಾರೆ ನಿಮ್ಮದೇ ಆದ ಒಂದ್ ರೀತಿ ಪಕ್ಷಾತೀತವಾಗಿ. ಎಲ್ಲ ಒಂದ್ ಕಡೆ ಆ ಬೆಂಬಲಿಗರಿಗೆ ಮತ್ತೆ ವಿಶೇಷವಾಗಿ ಒಂದ್ ರೀತಿ ಬಂಧುಗಳಿದ್ದಾರೆ, ಅವ್ರಿಗೆಲ್ಲ ಆ, ಮುಕ್ತ ಮನಸ್ಸಿಂದ ಬಿಜೆಪಿ ಸೇರ್ಪಡೆ ಆಗೋದಕ್ಕೆ ಒಪ್ಪಿಗೆ ಇದೆಯಾ?
ಸೋ ಫಾರ್ ಇಷ್ಟೇನು ಜನ ನನ್ಗೆ ಮುಂದೆ ಬಂದಿದ್ದಾರಲ್ಲ, ನನ್ನ ಮೆಸೇಜಸ್ ಸಿಕ್ಕಾಪಟ್ಟಿ ಮೆಸೇಜಸ್ ಬಂದು ನನಗೆ. ಎವ್ರಿಬಡಿ is saying, ಇಷ್ಟೇ ಅಲ್ಲ, even from I have friends even in England, I have friends ಬ್ಯಾಂಗ್ಳೂರ್ನಲ್ಲಿ, ಎಲ್ಲರೂ ಒಂದೇ ಹೇಳ್ತಾ ಇದ್ದಾರೆ, good decision.
ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತನೇ ಚುನಾವಣೆಗೆ, ವಿಶೇಷವಾಗಿ ವಿಧಾನಸಭಾ ಚುನಾವಣೆಗೆ ಎಲ್ಲ ಒಂದ್ ಕಡೆ ನಿಮ್ಮ ಬೆಂಬಲಿಗರಲ್ಲಿ, ನಿಮ್ಮ ಇದರಲ್ಲಿ ಬಿಜೆಪಿಯಿಂದ ಲಕ್ಷ್ಮೀ ಇನಾಮದಾರ್ ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳ್ಬಿಟ್ಟು ಈಗಿಂದಲೇ ರೂಮರ್ಸ್ ಹೋಗ್ತಾ ಇದೆ.
See, rumours are rumours, ಒಪ್ಕೊಳ್ತೀರಾ? So ಈಗೇನು ಅನ್ನಕ್ಕೆ ಬರಲ್ಲ. ನಾ ಆಗಲೇ ಅಂದೆ, there multiple factors ಅಂತ. ಆಗಲಿ, ನೋಡೋಣ what what is in store for us and what God has for us and what B J P has for us. Thank you.
ಇವಿಷ್ಟು ಒಟ್ಟು ಗೊತ್ತಾಯ್ತಲ್ಲ ಏನು, ಬಿಜೆಪಿಯ ಸಾಕಷ್ಟು ಒಂದ್ ರೀತಿ ಬಿಜೆಪಿ ಪಕ್ಷಕ್ಕೆ ಬಂದಿರತಕ್ಕಂತ ಆ ಒಂದ್ ರೀತಿ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸಿ ಎಲ್ಲ ಒಂದ್ ಕಡೆ ಬಿಜೆಪಿ ಅಭ್ಯರ್ಥಿನ ಗೆಲ್ಲಿಸಬೇಕು ಲೋಕಸಭಾ ಚುನಾವಣೆ ಅಂತಕ್ಕಂಥ ಬಂದಿರತಕ್ಕಂಥ ಡಿ ಬಿ ಇನಾಮದಾರ್ ಅವರ ಒಂದ್ ರೀತಿ ಕುಟುಂಬದ ಒಂದ್ ರೀತಿ ಕುಡಿ, ವಿಶೇಷವಾಗಿ ಸಾಕಷ್ಟು ಅವರ ಕುಟುಂಬದ ಮುಖ್ಯ ಸದಸ್ಯರಾಗಿರ್ತಕ್ಕಂಥ ಲಕ್ಷ್ಮೀ ಇನಾಮದಾರ್ ಅವರ ಮುಕ್ತ ಮಾತು. ನಮಸ್ಕಾರ, thank you Basavaraj.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.